ಕೇಂದ್ರ ಸರ್ಕಾರದ ತಾರತಮ್ಯ ನೀತಿ ವಿರೋಧಿಸಿ ಶಿವಮೊಗ್ಗದ ಬೈಪಾಸ್ ರಸ್ತೆಯಲ್ಲಿರುವ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಿವಾಸದ ಮುಂದೆ ಎನ್ಎಸ್ಯುಐ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಮುತ್ತಿಗೆ ಹಾಕಲು ಯತ್ನಿಸಿದರು. ವಿಜಯೇಂದ್ರ ನಿವಾಸಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ ಎನ್ಎಸ್ಯುಐ ಕಾರ್ಯಕರ್ತರನ್ನ ಬ್ಯಾರಿಕೇಡ್ ಹಾಕಿ ಪೊಲೀಸರು ತಡೆದರು. ಬಳಿಕ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದುಕೊಂಡರು. ಈ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ತಾರತಮ್ಯ ನೀತಿ ಅನುಸರಿಸ್ತಾ ಇರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು.
बोलो भारत माता की ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ದಕ್ಷಿಣ ರಾಜ್ಯಗಳ ತೆರಿಗೆಯ ಮೋದಾನಿ ಅಂದ್ರೆ ಮೋದಿ ಪ್ಲಸ್ ಅದಾನಿ, ಮೋದಾನಿ ಸರ್ಕಾರ ಇದು. ಇದು ಈ ದೇಶದಲ್ಲಿ ಇವತ್ತು ಇದನ್ನ ಪ್ರಶ್ನೆ ಮಾಡಿದ್ರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾಡಿದ್ರೆ ನಮ್ಮನ್ನ ಜೈಲಿಗೆ ಹಾಕ್ತೀರಾ, ಇಡಿ ಕಳಿಸ್ತೀರಾ, ಸಿಬಿಐ ಕಳಿಸ್ತೀರಾ, I T ಕಳಿಸ್ತೀರಾ. ಮುಂದೊಂದಿನ ಬರ್ತದೆ. ಕಾಂಗ್ರೆಸ್ ಸರ್ಕಾರದಲ್ಲ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರ ಕೂಗಲ್ಲ ಇದು. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಆರು ಕೋಟಿ ಕನ್ನಡಿಗರ ಸ್ವಾಭಿಮಾನದ ಕೂಗು. ನಾವು ತೆರಿಗೆ ಕಟ್ತಿದೀವಿ ನೋಡಿ. ಈ ಮೋದಿ ಬಂದ್ಮೇಲೆ ಆಗಿರ್ತಕ್ಕಂಥ ಜನರಿಗೆ ನಾವು ಅಕ್ಕಿ ಕೊಡಿ ಅಂತಂದ್ರೆ ಏನಂತ ಹೇಳಿ ಅಲ್ಲಿ ಕೊಳಿತಾ ಬಿದ್ದಿದೆ ಉಗ್ರಾಣದಲ್ಲಿ ಅಕ್ಕಿಗಳು. ಅಕ್ಕಿನೂ ಕೊಡ್ಲಿಲ್ಲ, ಅನ್ನ ಕೊಡ್ಲಿಲ್ಲ, ಅನ್ನವನ್ನು ನೀಡದೆ.
ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಕೇಂದ್ರ BJP ಸರ್ಕಾರಕ್ಕೆ, ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಕೇಂದ್ರ BJP ಸರ್ಕಾರಕ್ಕೆ, BJP ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಕೇಂದ್ರ ಸರ್ಕಾರಕ್ಕೆ, ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಕೇಂದ್ರ ಸರ್ಕಾರಕ್ಕೆ, ತೆರಿಗೆ ಹಣ ನೀಡುವ ಬೇಕು.
ಇರ್ತಕ್ಕಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹರಣ ಮಾಡ್ತೀರಾ? ಇದು ನಿಮ್ ತಾಕತ್ತೇನ್ರಿ? ನಾಚಿಕೆ ಆಗ್ಬೇಕು ಮೋದಿ ಮತ್ತು ಮೋದಿ ಸರ್ಕಾರಕ್ಕೆ. ಹಾಗೆ ಮೌನವಾಗಿರ್ತಕ್ಕಂಥ ರಾಘವೇಂದ್ರ ಅವರೇ, ನಿಮಗೆ ನಾಚಿಕೆ ಆಗ್ಬೇಕು. ಏನ್ ಪ್ರಸ್ತಾಪ ಮಾಡ್ತಾರೆ ಇಲ್ಲಿ? ನಮ್ಮಲ್ಲಿ ಇವತ್ತು ಇದಾಗಿದೆ, ಬಜೆಟ್ ಮೊನ್ನೆ ಮನ್ನೆ ಮಾಡಿದ್ರು. ಏನಾಯ್ತು? ವಿ ಎಸ್ ಎಲ್ ಎಷ್ಟು ದುಡ್ಡು ಕೊಡ್ಸಿದ್ರಿ? ವಿ ಎಸ್ ಎಲ್ ಎಷ್ಟು ಕೋಟಿ ಕೊಡ್ಸಿದ್ರ ಸ್ವಾಮಿ? ಎಷ್ಟು ಕೋಟಿ ಕೊಡ್ಸಿದ್ರ? ಇದೇ ನರೇಂದ್ರ ಮೋದಿ ಸರ್ಕಾರ ಮೋಸಗಾರ ಸರ್ಕಾರ, ಮಂಕು ಬುದ್ಧಿ ಸರ್ಕಾರ ಅಂತೀವಿ. ಯಾಕೆ ಅಂತಂದ್ರೆ ಅವ್ರು ಇವತ್ತು ಇಷ್ಟು ಮಾಧ್ಯಮ ಮಿತ್ರರೆಲ್ಲ ಇದ್ದೀರಾ. ನಮ್ಮ ರಾಹುಲ್ ಗಾಂಧಿ ಅವರಿಗೆ ಏನಂತಾರೆ? ಅವರು ಪಪ್ಪು ಅಂತೀರಲ್ವಾ? ಅದೇ ರಾಹುಲ್ ಗಾಂಧಿ ಇಂಟರ್ನ್ಯಾಷನಲ್ ಮೀಡಿಯಾವನ್ನ ಈ ದೇಶದ ಮಾಧ್ಯಮದಲ್ಲಿ ಪ್ರೆಸ್ ಪ್ರೆಸ್ ಮೀಟ್ ಮಾಡ್ತಾರೆ. ಯಾಕೆ ಐವತ್ತೊಂಬತ್ತು ಇಂಚಿನ ಎದೆಯನ್ನ ಹೊಂದಿರತಕ್ಕಂತ ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಕ್ಕೆ ತಾಕತ್ತಿಲ್ವೇನ್ರಿ? ಇದ್ರ ಯಾಕೆ ಪ್ರಶ್ನೆ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಲ್ತಾಯಿ ಧೋರಣೆ ನೋಡಿ. ಕೇಂದ್ರ ಸರ್ಕಾರ ಅಂತಂದ್ರೆ ಇದೊಂದು ಒಕ್ಕೂಟ ವ್ಯವಸ್ಥೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇದೆ. ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಮ್ಮಲ್ಲಿ ಫೆಡರಲ್ ಸಿಸ್ಟಮ್ ಇದೆ, ಒಕ್ಕೂಟ ವ್ಯವಸ್ಥೆ ಇದೆ. ಅಲ್ಲಿ ಕೇಂದ್ರ ಸರ್ಕಾರ ಡೆಲ್ಲಿಲಿ, ಇಲ್ಲಿ ರಾಜ್ಯ ಸರ್ಕಾರ ಇದೆ. ಕೇಂದ್ರ ಸರ್ಕಾರ ಯಾವತ್ತು ಮಾತೃ ಹೃದಯ ಆಗಿರ್ಬೇಕು, ತಾಯಿತನ ತಾಯಿತನದಂತೆ ಇರಬೇಕು. ಆದ್ರೆ ಈ ಮೋದಿ ಸರ್ಕಾರಕ್ಕೆ ತಾಯ್ತನ ಇಲ್ಲ. ಇದು ಮಲ್ತಾಯಿ, ಇದು ಇದು ಮಲ್ತಾಯಿ. ಕರ್ನಾಟಕದಿಂದ ಲಕ್ಷಾಂತರ ಕೋಟಿ ನಾವು ಜಿ ಎಸ್ ಟಿ ಇನ್ನಿತರ ತೆರಿಗೆ ಕಳಿಸ್ತೀವಿ. ನಮ್ಗೆ ಎಷ್ಟು ಕೊಡ್ತೀರಾ ಸ್ವಾಮಿ? ನಮ್ಗೆ ಎಷ್ಟು ಕೊಡ್ತೀರಾ? ಹದ್ನಾಲ್ಕನೇ ಹಣಕಾಸಲ್ಲಿ ನಮ್ಮ ತೆರಿಗೆ ಪಾಲು ನಾಲ್ಕೇ ನಾಲ್ಕು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ಇತ್ತು, ಲಕ್ಷ ಕೋಟಿ ಇತ್ತು. ಈಗ ಎಷ್ಟು ಎಷ್ಟು ಪರ್ಸೆಂಟ್ ಇತ್ತು? ಈಗ ಎಷ್ಟಾಗಿದೆ? ಮೂರು ಪಾಯಿಂಟ್ ಅರವತ್ತ್ ಮೂರು ಇಳಿದಿದೆ ಹದಿನೈದನೇ ಹಣಕಾಸಲ್ಲಿ. ನಮಗೆ ನಮ್ಮ ರಾಜ್ಯದ ತೆರಿಗೆ ಪಾಲನ್ನ ನೀವ್ ಯಾಕೆ ನೀಡ್ತಾ ಇಲ್ಲ? ಉತ್ತರ ಭಾರತದಲ್ಲಿ ತೆರಿಗೆ ಕಡಿಮೆ ಕೊಡ್ತಾರೆ, ಆದ್ರೆ ಅವರಿಗೆ ಒಂದು ಒಂದು ಲಕ್ಷದ ಎಂಬತ್ಮೂರು ಸಾವಿರ ಕೋಟಿನ ಅವ್ರಿಗೆ ಕೊಡ್ತೀರಾ ತೆರಿಗೆ, ಅವರಿಗೆ ಪಾಲಿನ ಅನುದಾನವನ್ನು ಕೊಡ್ತೀರಿ ಈ ಬಜೆಟ್ ಅಲ್ಲಿ. ಹಾಗೇನೆ ಏನಂತ ಮಧ್ಯಪ್ರದೇಶಕ್ಕೆ ಎಂಬತ್ ಸಾವಿರ ಕೋಟಿ, ಹಾಗೇನೆ ನಿಮ್ಮ ಯಾವ್ದು ಅಂತಂದ್ರೆ ರಾಜಸ್ಥಾನಕ್ಕೆ ಜಾಸ್ತಿ ಎಂಬತ್ ಸಾವಿರ ಕೋಟಿ ಕೊಡ್ತಾ ಇದ್ದೀರಾ. ಆದ್ರೆ ಕರ್ನಾಟಕಕ್ಕೆ ಕೇವಲ ಎಷ್ಟು ಕೊಡ್ತಾ ಇದ್ದೀರಾ ಅಂತಂದ್ರೆ ನೀವು ಕರ್ನಾಟಕಕ್ಕೆ ಕೊಡ್ತೀರಾ ಮೂವತ್ತೇಳು ಸಾವಿರ ಕೋಟಿ. ಇದು ನ್ಯಾಯನ ಸ್ವಾಮಿ? ಇದು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಮೊನ್ನೆ ಡಿ ಕೆ ಸುರೇಶ್ ಹೇಳಿದ ತಕ್ಷಣ ಏನಂತೀರ ನೀವು? ಭಾರಿ ದೊಡ್ಡ ಇದು ದೇಶದ್ರೋಹಿ. ದೇಶದ್ರೋಹಿಗಳು ಬಿಜೆಪಿಯವರು. ಈ ಹಿಂದೆ ಬ್ರಿಟಿಷರ ವಸಾಹತು ವಿರುದ್ಧ ಹೋರಾಟ ಮಾಡಿದವರು ಯಾರು ಅಂದ್ರೆ ಕಾಂಗ್ರೆಸ್ನವರು. ದೇಶವನ್ನ.